ಹಾಯ್ ನಮಸ್ಕಾರ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬನ್ನಿ ಇವತ್ತು ನಾವು vlog ಸ್ಟಾರ್ಟ್ ಮಾಡೋಣ. ಇವಾಗ ನಾವು ಸೀದಾ ಭಾರತ್ ಬೆಂಚ್ ಚಾನಲ್ ಗಾಡಿ ಬಂದೀವಿ. ಇನ್ನೊಂದು ಗಾಡಿಗೆ, ಯಾವ್ದು ಗಾಡಿಯಪ್ಪ ಅಂದ್ರೆ ನಾವು ಒಂದು ಟ್ಯಾಮ್ನಾಗ ro ro ಟ್ರೈನಿಗೆ ಹಾಕೊಂಡು ಹೋಗಿದ್ನಲ್ಲ ಆ ಗಾಡಿ ಇದು. ಇವಾಗ ro ro ಟ್ರೈನಿಗೆ ಹಾಕೋಂಗಿಲ್ಲ, ಆ ಥರ ಮಾಡ್ಯಾರ ಗಾಡಿ ಇದನ್ನು. ಬನ್ನಿ ತೋರಿಸ್ತೀನಿ ಎಲ್ಲ ನಿಮಗೆ. ಇದೇ ಗಾಡಿ ನೋಡಿ, ಮಂಗಳೂರು ಬಂದರ್ ಮಾರ್ಕೆಟ್ ಒಳಗೆ ಖಾಲಿ ಮಾಡಕ್ಕೆ ತೊಗೊಂಬಂದಿವಿ ಈ ಗಾಡಿನ. ಮೈದಾಲ್ ನೋಡಿದೆ, ಈ ಡ್ರೈವರ್ ಊರಿಗೆ ಹೋಗಿದ್ದಾನಂತ, ಬಂದನ ಊರಿಗೆ ಹೋಗ್ಬಿಟ್ಟಾನಂತ. ಅದಕ್ಕೆ ನಾನಾ ಬಂದು ಗಾಡಿ ಎಲ್ಲ ಖಾಲಿ ಮಾಡಿ ಸ್ವಲ್ಪ ಚೆಕಪ್ ಮಾಡೋದೈತಿ. ಏನು ಚೆಕಪ್ ಅಂದ್ರೆ ಈ ಕಂಟೈನರ್ ಇದೆಯಲ್ಲ, ಇದು ಏನೋ ಬಾಗ್ತಾ ಇದೆ ಅಂತ ಆ ಕಡೆ ಈ ಕಡೆ. ಅದಕ್ಕೆ ಇದ್ರ ನಟ್ ಬೋಲ್ಟ್ ಲೂಸ್ ಅದಾವ ಏನೇ ಅದ ನೋಡಿಕೊಂಡು ಕೆಲ್ಸಕ್ಕೆ ಬಿಡಾಕ ಹೇಳ್ಬೇಕು. ಇವಾಗ ನೋಡಿ ಬಾಡಿ ಮೊದ್ಲೇಕೆ ಇಷ್ಟ ಇತ್ತು ಇದು, ಇವಾಗ ಅಷ್ಟು ಹೈಟ್ ಮಾಡ್ಯಾರ. ro ro ಟ್ರೈನಿಂಗ್ ಹತ್ರ ಹೋಗಂಗಿಲ್ಲ ಗಾಡಿದು. ಈ ಗಾಡಿ ಎಲ್ಲ ಟೈರ್ಲ ಚೊಕ್ಕದು, ಕೇಸಿಂಗ್ ಟೈರ್. ಗಾಡಿ ಖಾಲಿ ಮಾಡ್ತಾ ಇದ್ದಾರೆ ಇವಾಗ. ಇದೆಲ್ಲ ಸ್ಟೀಲ್ ಪ್ಲಾಟ್ಫಾರ್ಮ್. ಇವಾಗ ಬೆಂಗಳೂರಿಗೆ ಹೋದ್ರೆ ಜಾಸ್ತಿ ನಮ್ಮ ಗಾಡಿಗಳೆಲ್ಲ ಬರೇ ಮೈದಾ ಲೋಡ ಮಾಡ್ಕೊಂಡು ಬರ್ತಾರೆ ಅಲ್ಲಿದ್ರೆ. ಪ್ರಗತಿ ಮೊದ್ಲೇಕಿಂದ ಎಲ್ಲ ತೆಗ್ದಾರ, ಇವಾಗ ಬೋರ್ಡ್ ಬೇರೆ ಐತಿ. ಹೇಳಪ್ಪ ಫಕೀರೇಶ,
ಅಲ್ಲಿ ಗಾಡಿ ಖಾಲಿ ಆಯ್ತಪ್ಪ.
ಎಲ್ಲಿದೆ ಕಲಿಯೋದು ಎಷ್ಟು ಜಲ್ದಿ?
ಅದು ಇನ್ನು ಮೂರನ ನಿಟ್ಟು ಸೈಡ್ ಹಾಕ್ಯಾರ. ನಿನ್ ಗಾಡಿ ಯಾವ ಖಾಲಿ ಆಗೈತೆ 17.
ನಮ್ಮ ಗಾಡಿ ಸಂಚಾನೆ ಆಗತ್ತೆ ನೋಡಿ ಇವತ್ತು. ಈ ಗಾಡಿನ ನಾವು ಅಲ್ಲಿಂದ ರಿವರ್ಸ್ ಹಾಕಿವಿ, ಅಲ್ಲಿಂದ ರಿವರ್ಸ್ ಬರಬೇಕು, ರಿವರ್ಸ್ ಬಂದು ರಿವರ್ಸ್ ಹಾಕ್ಬೇಕು, ವಾಪಸ್ ಫ್ರಂಟಿಂದ ಹೋಗ್ಬೇಕು. ಇವನ್ನೆಲ್ಲ ಮೆಣಸಿನ್ಕಾಯಿ ತುಂಬ್ಕೊಂಡ್ ಬಂದಾರ ನೋಡಿ, ಅಷ್ಟು ಗಾಡಿ ಎಲ್ಲ ತುಂಬ್ಕೊಂಡು ಬಂದಾರ. ಎಲ್ಲ ಒಂದ್ ಸೈಡ್ ಲೆಫ್ಟ್ ಸೈಡ್ ಹಾಕಿದ್ವಿ ಎಲ್ಲ. ಎಲ್ಲ ಗಾಡಿ ಇದೇ ಸೈಡ್ ಹಾಕ್ಬೇಕು. ಫ್ರೆಂಡ್ಸ್ ಇವಾಗ ನಾಷ್ಟಾ ಮಾಡ್ತಾ ಇದೀವಿ. ನಾಷ್ಟಾ ತೊಗೊಂಬಂದಾರ ಇವಾಗ, ಮಾಂತೇಶ್ ತೊಗೊಂಬಂದನ, ಅವ ತೊಗೊಂಬಂದು ಕೊಟ್ಟಾನ. ಇವಾಗ ಇಲ್ಲೇ ಎಲ್ಲ ನಾನು, ಫಕೀರೇಶ ಮತ್ತು ಇನ್ನೊಬ್ಬ ಅದಾನ, ಅವರೊಬ್ರು ಉಸ್ಕೊಂಡು ನಾಷ್ಟ ಮಾಡತ್ತಾ ಇದೀವಿ ಇವಾಗ.
ಬನ್ನಿ.
ಚಪಾತಿ, ಬಾಜಿ ಮತ್ತು ರೈಸ್. ಎಂಜಾಯ್ ಎಂಜಾಯ್.
ಬನ್ನಿ ಊಟ ಮಾಡಿ ತಿಂಡಿ ತಿನ್ನೋಣ.
ಫ್ರೆಂಡ್ಸ್ ಗಾಡಿ ಎಲ್ಲ ಖಾಲಿ ಮಾಡ್ಕೊಂಡ್ ಬಂದು ಇಲ್ಲೇ ಸೈಡ್ ಹಾಕಿದ್ವಿ. ಬಾಡಿಗೆ ಇಸ್ಕೊಂಬಂದು ಕೊಟ್ರು. ಟ್ರಾಫಿಕ್ ಇತ್ತಲ್ಲ, ನಾನು ಹಂಗೆ ಗಾಡಿ ಹೊರಗೆ ತೆಗೆದು ತೊಗೊಂಬಂದು ನಿಲ್ಸಿದ್ದೆ. ಇವಾಗ ಸೀದಾ ಮಂಗಳಾದೇವಿಗೆ ಹೋಗೊಂಬರ್ರಿ.
ಫೈನಲ್ ಆಗಿ ಇವಾಗ ಗಾಡಿ ತಂದು ನಿಲ್ಸಿದ್ನ ಇಲ್ಲೇ. ನಿಲ್ಸಿದ ಕೆಲಸ ಇವಾಗ ನಮ್ದು ಏನಪ್ಪ ಅಂದ್ರೆ ಈ ಗಾಡಿದು ಸಮಸ್ಯೆ ಐತಿ, ಫಾಲ್ಟು ಏನೇನದ ಒಂದೆಲ್ಲ ಕಂಡು ಹಿಡಿದು ನಾವು ಹೇಳ್ಬೇಕು ಇವಾಗ. ಸೊ ಡ್ರೈವರ್ ಗಾಡಿ ಹೇಳ್ತಾರೆ ಕಂಟೈನರ್ ಗಾಡಿ ರನ್ನಿಂಗ್ನಾಗ ಬರೀ ಮುಂದೆ ಜಂಪ್ ಹಿಂಗೆ ಬಡ್ಕೊಂತತ್ ನನ್ನ ಹತ್ರ ಹಿಂಗೆ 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 ಮಾಡತ್ತಂತ. ಸೊ ಅದು ಯಾಕೆ ಮಾಡತ್ತಪ್ಪ ಅಂದ್ರೆ ಫಸ್ಟ್ ಆಫ್ ಆಲ್ ರೀಸನ್ ಸಮಸ್ಯೆ, ಹಿಂದೆ ಲೋಡ್ ಜಾಸ್ತಿ ಮಾಡ್ತಾರೆ, ಮುಂದೆ ಲೋಡ್ ಕಮ್ಮಿ ಮಾಡ್ತಾರೆ, ಅವಾಗ ಬಡ್ಕೊಂತೈತೆ ಅದು. ಯಾಕಂದ್ರೆ ಇದು ಲಾಂಗ್ ಚೆಸ್ ಗಾಡಿ, ಲೋಡ್ ಹೊಡೆದ್ರೆ ಸೀದಾ ಹೊಡಿಬೇಕು, ಲೆವೆಲ್ ಹೊಡಿಬೇಕು, ಇಲ್ಲಪ್ಪ ಅಂದ್ರೆ ಮುಂದೆ ಸ್ವಲ್ಪ ಜಾಸ್ತಿ ಹೊಡಿಬೇಕು, ಹಿಂದೆ ಕಮ್ಮಿ ಹೊಡಿಬೇಕು. ಇವಾಗ ಕಂಟೈನರ್ದು ಎಲ್ಲ ಕಟ್ಟಾಗ್ಯಾವ ನೋಡ್ರಿ, ಇದೆಲ್ಲ ಕಟ್ಟಾಗಿದೆ, ಇವೆಲ್ಲ ಕಟ್ಟಾಗ್ಯಾವ. ಬೆಡ್ ಕ್ಲ್ಯಾಂಪ್ ಕಟ್ಟಾಗ್ಯಾವ ಅಷ್ಟು, ಚಸ್ಸಿದು ಇದನ್ನ ಕಟ್ಟಾಗೈತಿ, ಇದು ಕಟ್ಟಾಗೈತಿ, ಇದು ಲೂಸ್ ಆಗೈತಿ, ಇವು ಲೂಸ್ ಅದಾವು, ಅಷ್ಟು ಲೂಸ್ ಅದಾವ, ಇವೆಲ್ಲ ಲೂಸ್ ಅದಾವ ನೋಡ್ರಿ. ಇವೆಲ್ಲ ಬೋಲ್ಟ್ ಇದೆ, ಇವನಿ ಲೂಸ್ ಅದಾವ. ಮತ್ತು ಕಂಟೈನರ್ ಚಸ್ಸಿ ಮ್ಯಾಗ ಹಿಂಗೆ ಡ್ಯಾನ್ಸ್ ಮಾಡ್ಲಾರ ಏನು ಹಂಗೆ ಇರ್ಬೇಕು ಅದು. ಇದನ್ನೆಲ್ಲ ಡ್ರಾಯರ್ಗಳು ನೋಡ್ಕೋಬೇಕಪ್ಪ, ನೋಡಿಕೊಂಡು ಮಾಲಕ್ರ ಹಿಂಗೆ ಹಿಂಗೆ ಆಗೈತೆ ಅಂತ ಹೇಳಿದ್ರೆ ಅವ್ರು ಮಾಡಿಸ್ತಾರೆ. ಹೇಳಿದ್ಮ್ಯಾಗು ಮಾಡಿಸ್ಲಿಲ್ಲ ಅಂದ್ರೆ ಅವ್ರು ತಪ್ಪದು. ಎಲ್ಲ ಲೂಸ್ ಅದಾವು, ಇವೆಲ್ಲ ಲೂಸ್ಗ ಕಾಂತ ಲೂಸ್ ಅನ್ನಂಗಿಲ್ಲ. ಮತ್ತು ಜಂಪ್ ಆಗ್ಲಾರ ಏನು ಮಾಡ್ಬೇಕದ? ಅವ್ರು ಯಾರೋ ಮೇಸ್ತ್ರಿ ಹೇಳಿದ್ರಂತ ಜಾಯಿಂಟ್ ಫಾಲ್ಟ್ ಐತಂತೆ, ಜಾಯಿಂಟ್
ಜಾಯಿಂಟ್
ಫಾಲ್ಟ್ ಇದ್ರೆ ಹಂಗೆ ಮಾಡತ್ತಂತ ಹೇಳಕತ್ತಾರಂತ ಗಾಡಿ.
ಜಾಯಿಂಟಿಗೆ ಇದಕ್ಕೆ ಏನು ಸಂಬಂಧ?
ಅದಂತ ನಾನು ಅದ ಅದು ಅಬ್ರೇಷನ್ ಬಂದ್ರೆ ಗರ್ರ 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 ಅಂತ ಬಂದ್ರೆ ಜಾಯಿಂಟ್ ಕ್ರಾಸ್ ಅವೇನಾರ ಹೋಗಿರ್ತಾವ, ಎಲ್ಲ ಓಕೆ ಐತಿ.
ನನಗ
ಇದು ಫಾಲ್ಟ್ ಇರೋದ ಬೇರೆ
ಜಾಯಿಂಟಿಗೆ ಸಂಬಂಧ ಬರಲ್ಲ. ಜಾಯಿಂಟಿಗೆ ಸಂಬಂಧ ಬರಲ್ಲ. ಜಾಯಿಂಟಿಗೆ ಗಾಡಿ ಅಲ್ಲಿ ಶೇಕ್ ಆಗತ್ತೆ, ಅದಕ್ಕೆ ಏನು ಸಂಬಂಧ?
ಇಲ್ಲ. ಮೇನ್ ಅದ ನೋಡಪ್ಪ, ಅವನ್ನೆಲ್ಲ ಬಂದೋಬಸ್ತ್ ಅಷ್ಟು ಮಾಡಿಸಿದಾಗ ಗಾಡಿ ಗಪ್ಪನ ಹೋಗುತ್ತೆ.
ಫೋನ್ ಫೋನ್ ಫೋನ್
ಬರ್ಲಿ ಬರ್ಲಿ, ಇಷ್ಟೆಲ್ಲ ಕೆಲಸ ಐತಿ ಗಾಡಿದು, ಕೆಲಸ ಮಾಡಕ್ ಬಿಡ್ಬೇಕು ಇದನ್ನು. ಇವಾಗ ಎಲ್ಲಿ ಬಂದೀವಿ ಫ್ರೆಂಡ್ಸ್ ನಾವಂದ್ರೆ ಕೂಳೂರು ಅರವಿಂದ್ ಶೋರೂಮ್ ಬಂದೀವಿ ಈಗ. ಇಲ್ಲಿ ಯಾಕೆ ಬಂದೀವಪ್ಪ ಅಂದ್ರೆ ಇಲ್ಲಿ ಒಂದು ಗಾಡಿ ಐತಿ, ಕೆಲ್ಸಕ್ಕೆ ಬಿಟ್ರೆ ಅದ್ರ ಒಂದು ನೋಡ್ಕೊಂಡು ಹೋಗ್ಬೇಕಂತ ಬಂದೀವಿ. ಟಾಟಾ 16 ಗಾಡಿಗೆ ಬಂದೀವಿ ನೋಡಾಕ. ಸೊ ಯಾಕಪ್ಪ ಅಂದ್ರೆ ಹೊಸ ಟೈರ್ ಹಾಕ್ಯಾರಂತ ಈ ಗಾಡಿಗೆ, JK tyre ಹೊಸವು. ಈ ಗಾಡಿದು ಸಮಸ್ಯೆ ಏನೈತೆ ಅಂತಂದ್ರೆ ಕೋಲಿಂಟ್ ಹಾಲು ಅಂದ್ರೆ ಸಿಕ್ಕಾಪಟ್ಟೆ ಕುಡಿಯಾಕತ್ತಂತ, ನೀರು ಎಷ್ಟು ಹಾಕ್ಯಾರ ಹಂಗೆ ಖಾಲಿನ ಆಗತ್ತಂತ. ಅದ್ರ ಸಂಬಂಧ ತೊಗೊಂಬಂದಾರ. ಅದ್ರ ಗಾಡಿ ಮಾತ್ರ ಎಲ್ಲಿ ಬೇಕಂದ್ರೆ ಟಚ್ ಮಾಡಿ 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 ಗಾಡಿ ಹಾಲತ್ ಚೇಂಜ್ ಮಾಡಿಬಿಟ್ರ. ಬಂಪರ್ ಚೇಂಜ್ ಶೋ ಭಾಳ ಟಚ್ ಮಾಡ್ರ ಗಾಡಿ. ಸಿಕ್ಕರೆ ಬರ್ತಾರ, ಹೊಡಿತಾರ ಗಾಡಿ, ಒಂದೊಂದು ಟ್ರಿಪ್ ಹೊಡಿತಾರೆ, ಎಲ್ಲಾರು ಟಚ್ ಮಾಡಿ ಇಟ್ಟು ಹೋಗ್ಬಿಡ್ತಾರೆ ಗಾಡಿ.
ಫ್ರೆಂಡ್ಸ್, ಫೈನಲ್ ಆಗಿ ಇವಾಗ ಇಲ್ಲೇ ಗಾಡ್ಯಾಗ ವೇಟ್ ಮಾಡತ್ತೀವಿ, 16 ಗಾಡ್ಯಾಗ. ಈ ಗಾಡಿದು ಎಲ್ಲ ಅವ್ರಿಗೆ ಕಂಪ್ಲೇಂಟ್ ಎಲ್ಲ ಹೇಳ್ಬೇಕು. ಈ ಕಂಪ್ಲೇಂಟ್ ಒಂದು ಮೂರ್ನಾಲ್ಕು ಬರೀ ಹೇಳಿವಿ. ಈ ಶೋರೂಮ್ದವರು ಮೂರ್ನಾಲ್ಕು ಬರೇನು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಕತ್ತಾರ. ಕೆಲಸ ಕಂಪ್ಲೀಟ್ ಮಾಡೇ ಇಲ್ಲ. ಅದಕ್ಕೋಸ್ಕರ ನಮ್ಮ 16 ಗಾಡಿ ಡ್ರೈವರ್ ನೋಡ್ರಿ.
ಏನ ಬಿಡಣ, ನಾವು ಬೇಡಪ್ಪಣ, ನಮ್ಗೆ ಅಸಹ್ಯ ಬಿಡ್ತಾನ ಅದು.
ಮಧ್ಯಾಹ್ನ 3 ಗಂಟೆ ಆಯಿತು. ಊಟ ಮಾಡೋದಕ್ಕೆ ಬಂದು ಊಟ ಎಲ್ಲ ಖಾಲಿ ಆಗಿತ್ತಂದ್ರು. ಅದಕ್ಕೆ ಮೈಸೂರು ಬಜ್ಜಿ ಮತ್ತು ಕಾಂದಾ ಬಜ್ಜಿ ತಿಂತಾ ಇದ್ವಿ. ಊಟ ಎಲ್ಲ ಮಾಡ್ಕೊಂಡು ಸೀದಾ ಇವಾಗ ಬೈಕಂಪಡಿಯಿಂದ ಸೂರತ್ಕಲ್ ಹೋಗ್ತಾ ಇದ್ವಿ. ಸೂರತ್ಕಲ್ಗಿಂತ ಮುಂಚೆಕ ಹಾಗೆ ನಮ್ದೊಂದು ಬೆಂಚ್ 14 ಹಿಲ್ ಗಾಡಿ ಲೋಡ್ ಆಗಿ ನಿಂತಿದೆ. ಪ್ಲಾಸ್ಟಿಕ್ ಮಣಿ ಲೋಡ್ ಮಾಡ್ಯಾರ. ಅದು ಎಲ್ಲಿಗಂತ ಇನ್ನೂ ಕನ್ಫರ್ಮ್ ಆಗಿಲ್ಲ, ನೋಡ್ಬೇಕು. ವಾಪಸ್ ಬರ್ತೀವಿ ಇಲ್ಲಿಗೆ. ಶ್ರೀರಾಮ್ ಆ್ಯಡ್ ಫೈನಾನ್ಸ್ ಸೀಸ್ ಆ್ಯಡ್ನಾಗ ಬಂದೀವಿ ಇವಾಗ. ಇಲ್ಲಿ ಬಂದು ವೆಹಿಕಲ್ಸ್ ಎಲ್ಲ ನೋಡಿದ್ವಿ. ವೆಹಿಕಲ್ಸ್ ಎಲ್ಲ ಹರಾಜು ಆಗ್ತಾಯಿದ್ರು. ಹಂಗೆ ನೋಡಿಕೊಂಡು ಸಾಯಂಕಾಲ ಮಟ್ಟ ನೋಡಿದ್ವಿ. ಸಾಯಂಕಾಲ ನೋಡ್ಕೊಂಡು ವಾಪಸ್ ಹೋಗ್ತಾ ಇದ್ದೀವಿ. ಮತ್ತು ಒಳ್ಳೆ ಇವಾಗ ಭಾರತ್ ಬೆಂಚ್ ಗಾಡಿ ಹತ್ರ ಬಂದ್ವಿ. ಇದು ಗಾಡಿ ಲೋಡ್ ಆಗಿರೋದು ಬೆಂಗಳೂರಿಗೆ, ಪ್ಲಾಸ್ಟಿಕ್ ಮನಿ ಲೋಡ್ ಆಗಿದೆ. ಇವಾಗ ಲಕ್ಷ್ಮಣ್ ಅವರು ಹೋಗ್ತಾ ಇದ್ದಾರೆ ಒಬ್ಬರೇ. ಇವಾಗ ಸೀದಾ ರೂಮಿಗೆ ಹೋಗ್ತಾ ಇದ್ವಿ ವಾಪಸ್. ಇವತ್ತಿನ ಕೆಲಸ ಮುಗೀತು ನೋಡಿ, ಇಷ್ಟ ಇವತ್ತು.
The next day.
ಇವಾಗ ನಾವೆಲ್ಲಿದ್ದೀವಪ್ಪ ಅಂದ್ರೆ ಮಂಗಳಾದೇವಿ ಬಂದರ್ ಮಾರ್ಕೆಟ್ ಹತ್ರ ಇಲ್ಲಿ ಸ್ಕೂಲ್ ಐತೆ, ಅಲ್ಲೇ ಗಾಡಿ ತರಬಿ ಅನ್ಲೋಡಿಂಗ್ ಮಾಡಾಕತ್ತೀವಿ. 16 ವೀಲ್ ಗಾಡಿಯಿಂದ ಈ ಬೊಲೊರೋ ಗಾಡಿಗೆ ಒಂದಿಷ್ಟು ಅನ್ಲೋಡ್ ಮಾಡಿ ಪಾರ್ಟಿ ಡೆಲಿವರಿ ಕೊಡಕ್ಕೆ ಹೋಗ್ಬೇಕು. ಅದಕ್ಕೋಸ್ಕರ 10, 12, 4, 5, 6 ಈ ಥರ ಪಾರ್ಟಿಗಳು ಮಾಲ್ ತುಂಬಿದ್ರೆ ಇದೇ ಥರ ಪರಿಸ್ಥಿತಿ ನೋಡಿ. 16 ಗಾಡಿಗೆ ಈ ಥರ ಬೊಲೊರೋ ಗಾಡಿ ಲೋಡ್ ಮಾಡಿ ಮಾಡಿ ಖಾಲಿ ಮಾಡಕ್ಕೆ ಹೋಗ್ಬೇಕು ನಾವು.
ಚಾಲೂ ಮಾಡಿದಪ್ಪ.
ಇವು ಅಕ್ಕಿ ತುಂಬೋದು ಅಷ್ಟು ಈಸಿ, ಖಾಲಿ ಮಾಡೋದು ಭಾಳ ಕಷ್ಟ.
ಬಂದ್ ಚೆಕ್ ಮಾಡ್ಸಿ ಅವ್ರ ಬಾ ನಿತ್ಯನ್ ಫೋನ್ ಮಾಡ್ಕೊಂಡು ನಿತ್ತಂಗ.
ಅಲ್ಲ, ಮರ್ಯಾದೆ ತೆಗಿತಾನೆ ನೀವು.
ಬರೆಯೋದೇನ ಕಷ್ಟಪಟ್ಟು ದುಡಿಯಾಕತ್ತೀವಿ, ಏನು ಯಾರ್ದಾರ ಹರಾಮಿ ತೆಗತ್ತೀವಿ ನಾವು?
ಆ ಒಬ್ಬನ ನೋಡೋದ್ರೊಳಗ ಮನುಷ್ಯ ದುರ್ದಾವ ಅಂದ್ರ.
ಹಾ, ನೀನ ಒಬ್ನ ನೋಡ ಮನುಷ್ಯ ಅಂತ ದುಡ್ದಾವ ಈಗ.
ಹಾ, ನೋಡ ನೀರ್ ಹೆಂಗ್ ಇಳ್ಯಾತಾವ, ನೀರ್ ಹೆಂಗ್ ಇಳ್ಯಾತ ನೋಡಲ್ಲಿ.
ಬರ್ರಿ ಬರ್ರಿ.
ಮುಕ್ಕಳಾಗ ಮುಕ್ಕಳಾಗ ಸಿಳಿಯತ್ತಾವ ನೀರ.
ಲಾರಿ ಡೆಲಿವರಿ ಕೊಟ್ಟಿದ್ದು ಅಲ್ದ ಮತ್ತೆ ಬೊಲೊರೋ ಗಾಡಿಯಿಂದ ಡೆಲಿವರಿ ಕೊಡಬೇಕು ಇವ್ರಿಗೆಲ್ಲ. ಎಲ್ಲ ಟೈರ್ ಕುಂತ ಬಿಟ್ಟತ್ ನೆಲಕ್ಕಲ್ಲಿ. ಇವ್ರು ಯಾವಾಗ ಖಾಲಿ ಮಾಡ್ತಾರೆ ಇವರು? ಹವಾ ಕಮ್ಮಿ ಇದಾವೆ ಟೈರ್ ಇದು. ಬೇಸಿಕ್ ಟನ್ನೇಜ್ನು ಹಾಕಿದ್ರಾಗ ಫುಲ್. ಅಲ್ಲೊಂದ್ ಕಡೆ ಖಾಲಿ ಮಾಡಿದ್ವಿ, ಮತ್ತೆ ಎರಡನೇ ಅಂಗಡಿ ಕಡೆ ತೊಗೊಂಬಂದಿವಿ. ಇವಾಗ ಇನ್ನೂ ಇಲ್ಲೊಂದಿಷ್ಟು ಖಾಲಿ ಮಾಡ್ಬೇಕು. ಈ ಅಂಗಡಿ ಖಾಲಿ ಮಾಡ್ಬೇಕು ಇವಾಗ. ನಾವು ಖಾಲಿ ಮಾಡಲ್ಲ, ಲೇಬರ್ ಅದಾರ, ಲೇಬರ್ ಖಾಲಿ ಮಾಡ್ತಾರೆ. ಇಲ್ಲಂದ್ರೆ ಲೇಬರ್ ಖಾಲಿ ಮಾಡತ್ತಾರ, ಅಲ್ಲಿ ನಾವ ಖಾಲಿ ಮಾಡಿ ಬಂದೀವಿ. ಅಲ್ಲಿ ಡಬಲ್ ಡಬಲ್ ಅಮಾಲಿ ಕೆಲಸ ನೋಡಿ ನಮ್ದು.
ಟೈಮ್ ಹೆಂಗೆ ಬರುತ್ತೆ ಹಂಗೆ ಹೋಗ್ಬೇಕು ನೋಡು ಫ್ರೆಂಡ್ಸ್. ಇವಾಗ ನೋಡಿ ಅಲ್ಲಿ 120 ಪ್ಯಾಕೆಟ್ ಖಾಲಿ ಮಾಡಿ, ಇನ್ನು 20 ಪ್ಯಾಕೆಟಿಗೆ ಇಲ್ಲಿ ಕಳ್ಸ್ಯಾರ ಮತ್ತೊಂದು ಗುಡಾನಿಗೆ. ನಮ್ಮ ಕೈ ಸಣ್ಣ ಗಾಡಿ ಐತೆ ಅಂತ ಎಲ್ಲಿ ಬೇಕಾದ್ರೆ ಕಳಿಸ್ತಾರೆ, ನಾವು ಎಲ್ಲಿ ಬೇಕಾದ್ರೆ ಹೋಗಿ ಖಾಲಿ ಮಾಡಿ ಬರ್ಬೇಕಾಗೈತಿ. ಮತ್ತೆ ಇವಾಗ ಲೋಡ್ ಮಾಡಕ್ಕೆ ಬಂದೆ ನೋಡ್ರಲ್ಲಿ, ಅಮಾಲ್ರು ಬಂದಾರ ಈ ಸತ. ಅರ್ಜೆಂಟ್ನಾಗ ಖಾಲಿ ಮಾಡ್ಸಕತ್ತೀವಿ. ಇಲ್ಲೊಂದು ಫಾಲ್ಟಿ ಖಾಲಿ ಮಾಡಕ್ಕೆ ಬಂದಿ ನೋಡ್ರಿ ಈಗ. ಇದು ಗುಡಾಣ, ಇದು ಇರುವ ಒಂದು 5-6 ಗುಡಾಣ ಅದ ಇವರು. ಮತ್ತೊಂದು ಟ್ರಿಪ್ ಲೋಡ್ ಮಾಡತ್ತೀವಿ ನೋಡು. ಬರೀ ಕ್ರಾಸಿಂಗ್ ಕ್ರಾಸಿಂಗ್ ಕ್ರಾಸಿಂಗ್. ಇಲ್ಲೇ ಈ ಥರ ಯಾಕೆ ಖಾಲಿ ಮಾಡಾಕತ್ತಪ್ಪ ಅಂದ್ರೆ ಎಲ್ಲ ಹಡ್ಡ್ಯಾರ ನೋಡ್ರಿ ಈಗ. ಈಗ ಹಡ್ಡ್ಯಾರ, ಅದಕ್ಕೋಸ್ಕರ ಲಾರಿ ತಗೊಂಬಂದ್ರ ರೋಡ ಬ್ಲಾಕ್ ಆಗತ್ತ. ಸಣ್ಣ ಗಾಡಿಲೇ ಕ್ರಾಸಿಂಗ್ ಮಾಡಿ ತೊಗೊಂಬಂದು ಖಾಲಿ ಮಾಡಾಕತ್ತೀವಿ. ನೆಕ್ಸ್ಟ್ ಈಗ ಆತ್, ಈಗ ಇನ್ನೊಂದು 150 ಬ್ಯಾಗ್ ಐತಿ, ಬೇರೆ ಕಡೆ ಖಾಲಿ ಮಾಡಕ್ಕೆ ಹೋಗೋದು ದೊಡ್ಡ ಗಾಡಿ. ಇಲ್ಲಿಂದ ಖಾಲಿ ಮಾಡಿಬಿಟ್ರೆ ಮುಗೀತು ನಮ್ಮ ಕೆಲಸ ಇವತ್ತ. ಟೈಮ್ 3:30 ಆಯ್ತು. ಊಟ ಮಾಡಕ್ಕೆ ಬಂದೀವಿ ಹೋಟೆಲಿಗೆ. ಬಾಲ್ ರೈಸ್ ಮೇನ್ ಊಟ. ನಾವೇ ಇಬ್ಬರ ಬಂದೀವಿ, ಅವರೆಲ್ಲ ಊಟ ಮಾಡ್ಯಾರಂತ ಅಲ್ಲಲ್ಲೇ. ನಾವಿಬ್ಬರು ಇಲ್ಲಿದ್ದೀವಿ, ಹಾಗಾಗಿ ಲೇಟ್ ಆಗಿದ್ದಕ್ಕೆ ನಾವು ಮಾಡತ್ತೀವಿ. ಫ್ರೆಂಡ್ಸ್, ಊಟ ಎಲ್ಲ ಮಾಡ್ಕೊಂಡು ಇವಾಗ ಸೀದಾ ವಾಪಸ್ ಮಂಗಳಾದೇವಿ ಹೋಗ್ತಾ ಇದ್ದೀವಿ. ಫಕೀರೇಶ ಗಾಡಿ ಹೊಡಿಯಾಕತ್ತಾನ, ನಾವು ಹಂಗ ಸೈಡ್ ಕುಂತೀವಿ ಇವಾಗ. ಅಲ್ಲಿ ಹೋದ್ಮ್ಯಾಗ ನಮ್ಮ ಕಾರ್ಯಕ್ರಮ ಏನಂತ ಸ್ಟಾರ್ಟ್ ಮಾಡ್ಬೇಕು. ಮತ್ತೆ ಬೇರೆ ಏನೈತೆ ಪ್ಲ್ಯಾನ್ ಇನ್ನೂ ಮುಗ್ದಿಲ್ಲ. ಅಲ್ಲಿ ಹೋದ್ಮ್ಯಾಗ ಸ್ಟಾರ್ಟ್ ಆಗತ್ತೀನಿ ಮತ್ತೆ ಹೊಳ್ಳೆ.
ಇವ್ರು ಹೊಸ ಡ್ರೈವರ್.
ಈ ಹೊಸ ಡ್ರೈವರ್ ಫುಲ್ ಎಣ್ಣೆ ಗಿರಾಕಿ, full drink and driving award ಕೊಡ್ಬೇಕು ಈಗ.
ಇಲ್ಲಿ ಇಲ್ಲಿ ಏ ಹಾಯ್ ಮಾಡ, ಹಾಯ್ ಮಾಡ, ಹಾಯ್ ಮಾಡ. ಏ ಅದಕ್ಕೆ ನೋ ಫೇಮಸ್ ಇದೆ ಬಾರೋ ಎಣ್ಣೆ ಹೊಡಿಯೋದ.
ಫ್ರೆಂಡ್ಸ್, ಸಾಯಂಕಾಲ ಆಯ್ತು ನೋಡಿ. ಇವಾಗ ಇದು ಬೊಲೊರೋ ಇಲ್ಲೇ ಐತಿ, ನಾವು ಇಲ್ಲೇ ಕುಂತ್ಬಿಟ್ಟಿವಿ. ಇವತ್ತೇನು ಟೈಮ್ ವೇಸ್ಟ್ ಅಲ್ಲ, ಇಷ್ಟ ಕೆಲಸ ಮಾಡಿದೀವಿ. ಇವಾಗ ವಾಪಸ್ ರೂಮ್ ಕಡೆ ಹೋಗೋಣ ಅಂತ. ಏ ಹೋಗಿಂದ ಫೋನ್ ಮಾಡ, ಬರ್ತೀವಿ. ಫ್ರೆಂಡ್ಸ್, ಫೈನಲಿ ಇವಾಗ ಮನೆಗೆ ಹೋಗಿ ಊಟ ಎಲ್ಲ ಮಾಡ್ಕೊಂಡ್ ಬಂದ್ವಿ. ಸೊ ಇವಾಗ ಮಲ್ಗೋಣ, ಮತ್ತೆ ಸಿಗೋಣ ನಾಳೆ ಬ್ಲಾಗ್ನಲ್ಲಿ. Tata, bye bye, take care friends, good night.